Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹಳೆಯ ಸೀರೆ ನಿಮ್ಮನೇಲಿ ಏನಾದರೂ ಇದ್ದರೆ, ನೀವು ಉಪಯೋಗಿಸಿ ಬಿಟ್ಟಿರುವಂತಹ ಹಳೆಯ ಸೀರೆ ಇದೆಯಾ? ಹಾಗಾದರೆ ಮಿಸ್ ಮಾಡದೆ ಈ ವಿಡಿಯೋನ ನೀವು ಕೊನೆವರೆಗೂ ನೋಡಲೇಬೇಕು. ತುಂಬಾ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ತುಂಬ ವರ್ಷಗಳವರೆಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬಹುದು. ಎಲ್ಲರ ಮನೆಯಲ್ಲೂ ಕೂಡ ಯೂಸ್ ಆಗುವಂತಹ ಒಂದು ಉಪಯುಕ್ತವಾದಂತಹ ವಸ್ತುನ ರೆಡಿ ಮಾಡಬಹುದು. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ. ನಿಮ್ಮ ಮನೆಯಲ್ಲಿ ಜಾಸ್ತಿ ಸೀರೆ ಇದೆಯಾ? ಹಳೆಯ ಸೀರೆಗಳು ಸಿಕ್ಕಾಪಟ್ಟೆ ಇದೆಯಪ್ಪ, ಇವುಗಳನ್ನು ಏನು ಮಾಡೋದು, ಚಿಂತೆ ಆಗಿಬಿಟ್ಟಿದೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ? ಹಾಗಾದರೆ ನೋಡಿ, ಇಲ್ಲಿದೆ ಉಪಾಯ. ಈ ವಿಡಿಯೋ ನೀವು ನೋಡಲೇಬೇಕಾಗತ್ತೆ. ಹಾಗೆಯೇ ಭಾರಿ ಉಳಿತಾಯದ ವಿಡಿಯೋ ಅಂತಲೇ ಹೇಳಬಹುದು. ನೀವು ವಿಡಿಯೋ ಕೊನೆ ಕೊನೆಗೆ ಏನಂತೀರಾ, ವಾ, ನಾವು ಇಷ್ಟು ದಿನ ಸುಮ್ಮನೆ ಅಂಗಡಿಯಿಂದ ತಂದುಬಿಟ್ಟು ಎಷ್ಟೊಂದು ದುಡ್ಡು ಹಾಳು ಮಾಡಿದ್ವಿ, ಇದನ್ನು ಮನೆಯಲ್ಲೇ ಮಾಡ್ಕೋಬಹುದಿತ್ತಲ್ವ ಅಂತ ನೀವೇ ಹೇಳ್ತೀರಾ. ಅಷ್ಟು ಚೆನ್ನಾಗಿರುವ ವಸ್ತು ರೆಡಿ ಮಾಡಬಹುದು. ನೋಡಿ, ಇಲ್ಲಿ ನಾನು ಎರಡು ಸೀರೆಯನ್ನು ತೊಗೊಂಡಿದ್ದೀನಿ. ಎರಡು ಸೀರೆಯಲ್ಲಿ ನಾನೀಗ ಹೊಲಿದ್ಬಿಟ್ಟು ತೋರಿಸ್ತೀನಿ. ತುಂಬಾ ಚೆನ್ನಾಗಾಗುತ್ತೆ. ಏನಪ್ಪ ಹೊಲಿತಿದ್ದಾರೆ ಅಂತ ಹೇಳಿ ಅಂದ್ಕೊಂಡ್ರೆ ನೋಡಿ, ರಜಾಯಿ ಹೊಲಿಯುವ ಸೂಪರ್ ಆಗಿರುವ ಸುಲಭ ವಿಧಾನವನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಳೆ ಸೀರೆ ಇದೆ, ಬಾರ್ಡ್ರ್ ಸೀರೆ ಇದೆ, ಇದನ್ನು ಚಮ್ಕಿ ಸೀರೆ ಇದೆ, ಇವುಗಳನ್ನು ಉಡೋಕ್ಕಾಗ್ತಿಲ್ಲ, ಹಳೇದಾಯಿತು ಅಂತ ಹೇಳಿ, ಆದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಬಿಸಾಕೋಕ್ಕಾಗ್ತಿಲ್ವಾ? ಹಾಗಾದರೆ ನೀವು ಈ ವಿಡಿಯೋ ನೋಡಲೇಬೇಕು. ರಜಾಯಿ, ದಟ್ಟ, ಬ್ಲ್ಯಾಂಕೆಟ್ ಇದೇನಂತೀವಲ್ಲ, ಇದನ್ನು ನಾನು ಈಗ ನಾವು ಸೀರೆಗಳನ್ನು ಉಪಯೋಗಿಸ್ಬಿಟ್ಟು, ಹಳೆ ಸೀರೆನ ಉಪಯೋಗಿಸ್ಬಿಟ್ಟು ಹೊಲಿಯೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಎಂಡ್ವರೆಗೂ ನೋಡಿ. ನೀವು ಒಂದೇ ಸೀರೆಯಲ್ಲೂ ಹೊಲಿಬೋದು, ಅಥವಾ ಇದಕ್ಕೆ ಈ ಸೀರೆಗೆ ನೀವು 3-4 ಸೀರೆನ ಜಾಯಿಂಟ್ ಮಾಡಿಬಿಟ್ಟು ಕೂಡ ಹೊಲಿಬೋದು. ತುಂಬಾ ಚೆನ್ನಾಗಾಗುತ್ತೆ. ನಾನಿಲ್ಲಿ ಎರಡು ಸೀರೆನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ದಪ್ಪ ಬೇಕು ಅಂತ ಹೇಳಿ ನೋಡಿಕೊಂಡು ನೀವು ಸೀರೆನ ಜಾಸ್ತಿ ಮಾಡ್ಕೋಬಹುದು. ಕೈಯಲ್ಲೂ ಹೊಲಿಬೋದು, ಮಿಷನಲ್ಲೂ ಕೂಡ ಹೊಲಿಬೋದು. ನಾನಿಲ್ಲಿ ಮಿಷನ್ನಲ್ಲಿ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟ್ ಇಲ್ಲಿ ಎರಡು ಪೇಪರ್ನ ತೊಗೊಂಡಿದ್ದೀನಿ. ಇದು ಸೀರೆ ಅಂತ ಅಂದ್ಕೊಳ್ಳಿ, ಏಕೆಂದರೆ ಪೂರ್ತಿ ಸೀರೆನ ಅದು ಕವರ್ ಮಾಡಲಿಕ್ಕೆ ಇದರಲ್ಲಿ ಆಗೋದಿಲ್ಲ ಕ್ಯಾಮ್ರಾದಲ್ಲಿ. ಸೊ ಹಾಗಾಗಿ ನಾನು ಪೇಪರಲ್ಲಿ ಈಗ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಪೇಪರ್ನ ತೊಗೊಂಡಿದ್ದೀನಿ. ಎರಡು ಪೇಪರ್ ಇದರಲ್ಲಿ ಎರಡು ಸೀರೆ ಅಂತ ಅಂದ್ಕೊಳ್ಳಿ. ಇವಾಗ ನೋಡಿ, ಈ ಸೀರೆನ ನೋಡಿ ಹೀಗೆ ನೀವು ಬಾರ್ಡ್ರ್ ಬೇಕಾದರೆ ತುಂಬ ಡಿಸೈನ್ ಇದೆ, ಒತ್ತುತ್ತೆ, ಚಮ್ಕಿ ವರ್ಕೆಲ್ಲ ತೆಗೆದು ಬಿಡೋಣ ಬೇಡ ಇದು ಅಂದ್ಕೊಂಡ್ರೆ, ಈ ಮೇಲ್ಗಡೆ ಇದೇನು ಇದೆಯಲ್ಲ ಲೈನು, ಇದು ನೀವು ಸೆರಗು ಅಂದ್ಕೊಳ್ಳಿ. ಈ ಸೆರಗಿನ ಪಾರ್ಟನ್ನು ನೀವು ಕಟ್ ಮಾಡಿಬಿಡಿ, ಅಥವಾ ಹಾಗೆ ಇಟ್ಟರು ಕೂಡ ನಡೆಯುತ್ತೆ. ಏನು ಜಾಸ್ತಿ ಚಮ್ಕಿ ವರ್ಕ್ ಇಲ್ಲ ಅಂದವಾಗ ಹಾಗೆ ಇಡ್ಬೋದು. ನಾನಿಲ್ಲಿ ಕಟ್ ಮಾಡ್ತಾ ಇಲ್ಲ, ಇದನ್ನು ಹಾಗೇ ಇಡ್ತಾ ಇದ್ದೀನಿ. ನೋಡಿ, ಎರಡು ಸೀರೆನ ತೊಗೊಂಡಿದ್ದೀನಿ. ಈ ಪೇಪರ್ನ ನೀವು ಎರಡು ಸೀರೆ ಅಂತ ಹೇಳಿ ಅಂದ್ಕೊಳ್ಳಿ, ಯಾಕಂದರೆ ಪೂರ್ತಿ ನಾವು ಕವರ್ ಮಾಡಲಿಕ್ಕೆ ಇಲ್ಲಿ ಆಗೋದಿಲ್ಲ ಅಂತ ಹೇಳಿ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಪೇಪರಲ್ಲಿ ನೀವು ಈ ಥರ ನಿಮಗೆ ಫಸ್ಟು ತೋರಿಸ್ತಾ ಇದ್ದೀನಿ. ನಿಮಗೆ ಇದಿಷ್ಟೇ ನೋಡಿಕೊಂಡ್ರೂ ಸಾಕಾಗುತ್ತೆ. ಪೂರ್ತಿ ನೀವು ಹೇಗೆ ಮಾಡಬೇಕು ಅನ್ನೋದು ನಿಮಗೆ ಆಲ್ರೆಡಿ ತಲೆಗೆ ಬಂದುಬಿಡುತ್ತೆ. ನೋಡಿ, ಈ ರೀತಿ ಎರಡು ಸೀರೆನ ತೊಗೊಂಡ್ಬಿಟ್ಟು ಒಂದರ ಮೇಲೆ ಒಂದರಂತೆ ಇದನ್ನು ನೀಟಾಗಿ ಹೀಗೆ ನೋಡಿ ಇಟ್ಕೋಬೇಕು. ಪೂರ್ತಿ ನೀಟಾಗಿ, ಸ್ವಲ್ಪ ಕೂಡ ಹೆಚ್ಚು ಕಮ್ಮಿ ಮಾಡಬೇಡಿ, ನೀಟಾಗಿ ಇಟ್ಕೊಳ್ಳಿ. ನೋಡಿ, ಇವಾಗ ನಾನು ಒಂದು ಸೀರೆ ಮೇಲ್ಗಡೆ ಮತ್ತೆ ಅದರ ಮೇಲ್ಗಡೆ ಇನ್ನೊಂದು ಸೀರೆನ ಹಾಕಿಬಿಟ್ಟು ನಾನು ಈಗ ಇಟ್ಕೊಂಡಿದ್ದೀನಿ. ನೀವು ಕೆಳಗಡೆ ಫ್ಲೋರ್ ಮೇಲೆ ಫುಲ್ಲು ಸೀರೆನ ಹೀಗೆ ಹಾಸ್ಬಿಡಿ. ಹಾಸ್ಬಿಟ್ಟು ಅದರ ಮೇಲೆ ಇನ್ನೊಂದು ಸೀರೆನ ಹಾಕಿ ನಂತರ ಆ ಸೀರೆಯನ್ನು ನೋಡಿ ಈ ಥರ ಮೇಲ್ಗಡೆಯಿಂದ ಕೆಳಗಡೆ ತನಕ ಹೀಗೆ ಮಡಚಬೇಕು. ಆಗ ನಿಮಗೆ ಹಿಂದ್ಗಡೆ ಹಾಗೆ ಮುಂದ್ಗಡೆ ಎರಡೂ ಕಡೆ ಕೂಡ ಒಂದೇ ಥರದ ಸೀರೆ ಬರುತ್ತೆ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಹೀಗೆ ಮಾಡ್ಕೊಂಡ ನಂತರ ನೋಡಿ, ಹೀಗೆ ಮಾಡ್ಕೊಂಡ ನಂತರ ಫುಲ್ ನೀಟಾಗಿ ನೀವು ಫುಲ್ ಅಂಚಲ್ಲಿ ಹೊಲಿಗೆ ಹಾಕ್ಕೊಂಡು ಬರಬೇಕಾಗತ್ತೆ. ಪೂರ್ತಿ ಏನು ತುದಿ ಇದೆಯಲ್ಲ, ಆ ತುದಿಗೆ ನೀವು ನೀಟಾಗಿ ಹೊಲಿಗೆ ಹಾಕ್ಬೋದು. ನೀವು ಮಿಷನ್ನಲ್ಲೇ ಹಾಕಬೇಕು ಅಂತ ಏನಿಲ್ಲ. ಇದನ್ನು ಹಿಂದಿನ ಕಾಲದಲ್ಲೆಲ್ಲ ಕೈಯಲ್ಲೇ ಹೊಲಿಗೆ ಹಾಕ್ತಿದ್ರು. ತುಂಬಾ ಚೆನ್ನಾಗಾಗುತ್ತೆ. ಕಾಟನ್ ಸೀರೆ ತೊಗೊಂಡ್ರಂತೂ ಆಹಾ ತುಂಬಾ ಮಸ್ತಾಗುತ್ತೆ. ನೀವು ಅಂಗಡಿಯಿಂದ ತರೋದೇ ಬೇಕಾಗಿಲ್ಲ, ಮನೆಯಲ್ಲೇ ಈ ರೀತಿ ನೀವು ಬಳಸಿಬಿಟ್ಟು ಉಪಯೋಗ ಮಾಡ್ಕೋಬಹುದು. ನೋಡಿ, ಈಗ ಎಡ್ಜಿಗೆ ಇದನ್ನು ಹೊಲಿಗೆ ಹಾಕಬೇಕು. ನಂತರ ಎಡ್ಜಿಗೆ ಹೊಲಿಗೆ ಹಾಕಿದ ನಂತರ ನೀವೇನು ಮಾಡಬೇಕು, ಮಿಡಲ್ನಲ್ಲಿ ಎಷ್ಟೆಷ್ಟು ಗ್ಯಾಪ್ ಇದೆ, ಎಷ್ಟು ಗ್ಯಾಪ್ ಕೊಟ್ಟು ನಾವು ಹೊಲಿಗೆ ಹಾಕಬೇಕು ಅಂತ ಹೇಳಿ ಕೂಡ ನೋಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಒಂದು ಲೈನ್ ಬಿಟ್ಟು ಒಂದು ಲೈನಿಗೆ ನಾನೀಗ ಹೀಗೆ ನೋಡಿ ಈ ರೀತಿ ಲೈನ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಇದನ್ನು ಸ್ಟಿಚ್ ಅಂತ ಅಂದ್ಕೊಳ್ಳಿ. ನೀವು ಹಾಗೆ ನಾಲ್ಕು ನಾಲ್ಕು ಬಟ್ಟೆ ಇಟ್ಕೊಂಡು ನೀವು ಸ್ವಲ್ಪ ಒಂದು ನಾಲ್ಕು ಇಂಚು ಬಿಟ್ಟು ಬಿಟ್ಟು ನೀವು ಹೊಲಿಗೆನ ಹಾಕ್ಕೋಬಹುದು. ಪೂರ್ತಿ ಸೀರೆಗೆ ಇದೇ ರೀತಿಯೇ ನೀವು ಹೊಲಿಗೆನ ಹಾಕ್ಕೋಬೇಕಾಗತ್ತೆ. ನಿಮಗೆ ಐಡಿಯಾ ನಿಮಗೆ ಗೊತ್ತಾಗಲಿ ಅನ್ನೋದು ಬಿಟ್ಟು ಅನ್ನಲಿಕ್ಕೆ ನಾನು ನೋಡಿ ಇಲ್ಲಿ ಒಂದೊಂದು ಲೈನ್ ಬಿಟ್ಬಿಟ್ಟು ನಾನು ಈ ರೀತಿ ನಿಮಗೆ ಸ್ಟಿಚ್ ಹಾಕಬೇಕು ಅಂತ ಈ ರೀತಿ ಹಾಕಿ ತೋರಿಸ್ತಾ ಇದ್ದೀನಿ. ನಾನೀಗೇನು ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿಯೇ ನೀವು ಸೀರೆಯಲ್ಲೂ ಕೂಡ ಮಾಡಬೇಕಾಗತ್ತೆ. ಫಸ್ಟು ಸೀರೆನ ಹಾಸ್ಕೊಂಡು ಅದ್ರ ಮೇಲೆ ಇನ್ನೊಂದು ಸೀರೆನ ಹಾಕ್ಕೊಂಡು ಅದನ್ನು ಎರಡನ್ನೂ ಕೂಡ ಮತ್ತೆ ಅರ್ಧ ಭಾಗದಷ್ಟು ಮಡಚಿಬಿಟ್ಟು ಪೂರ್ತಿ 3-4 ಬದಿಯಲ್ಲೂ ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. 4 ಬದಿಯಲ್ಲೂ ಹೊಲಿಗೆ ಹಾಕ್ಕೊಂಡು ಆಮೇಲೆ ಸ್ಟ್ರೈಟಾಗಿ ನಾನು ಈಗೇನು ಲೈನ್ ಹಾಕಿದ್ದೀನಲ್ಲ ಆ ರೀತಿ ನೀವು ನಾಲ್ಕು ನಾಲ್ಕು ಬಟ್ಟು ಬಿಟ್ಬಿಟ್ಟು ನೀವು ನೋಡಿ ಈ ರೀತಿ ನಾಲ್ಕು ನಾಲ್ಕು ಇಂಚ ಅಲ್ಲಿ ಸೀರೆಯಲ್ಲಿ ನೋಡ್ಕೊಂಡ್ಬಿಟ್ಟು ನೀವು ಈ ರೀತಿ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ಇಷ್ಟೇ ಅಲ್ಲದೆ ನೀವು ಮತ್ತೆ ಈ ಥರ ಕೂಡ ಮಿಡಲ್ನಲ್ಲಿ ಕೂಡ ಹೀಗೆ ನೋಡಿ ಈ ರೀತಿ ಹೊಲಿಗೆ ಹಾಕ್ಕೊಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಹೀಗೆ ನಿಮಗೆ ಐಡಿಯಾ ಗೊತ್ತಾಗಲಿ ಅಂತ ಹೇಳಿ ನಾನು ಪೇಪರಲ್ಲಿ ತೋರಿಸ್ತಾ ಇದ್ದೀನಿ.
ನೋಡಿ, ಇವಾಗ ಈ ರೀತಿ ನಾನಿಲ್ಲಿ ಸ್ಟಿಚ್ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದೇನೀಗ ತೋರಿಸಿದ್ನಲ್ಲ, ಇದೇ ರೀತಿಯೇ ನೀವು ಸೀರೆಯಲ್ಲಿ ಸ್ಟಿಚ್ಚನ್ನು ಮಾಡ್ಕೋಬೇಕಾಗುತ್ತದೆ. ನೋಡಿ, ನಾನು ಇದನ್ನು ನೀಟಾಗಿ ಇವಾಗ ಸೀರೆಯಲ್ಲಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಇದಲ್ಲದೆ ನೀವು ಹಳೆ ಸೀರೆನ ಹೇಗೆ ಹೇಗೆಲ್ಲ ಯೂಸ್ ಮಾಡ್ತೀರಾ ಅಂತ ಕೂಡ ನನಗೆ ತಿಳಿಸಿ. ನಿಮ್ಮನೇಲಿ ಹಳೆ ಸೀರೆನ ಯಾವ ರೀತಿ ಉಪಯೋಗ ಮಾಡ್ತಿದ್ದೀರಾ ಅಂತ ಹೇಳಿ ನನಗೂ ಕೂಡ ತಿಳಿಸಿ, ನಾನು ಕೂಡ ತಿಳ್ಕೊಂಡ ಹಾಗೆ ಆಗತ್ತೆ. ನೋಡಿ, ನಾನಿಲ್ಲಿ ಎರಡು ಸೀರೆನ ತೊಗೊಂಡಿದ್ದೀನಿ. ಒಂದು ನೋಡಿ ಈ ರೀತಿ. ಹಾಗೆ ನೀವು ಕಾಟನ್ ಸೀರೆ ತೊಗೊಂಡ್ರೆ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಾಗತ್ತೆ, ಬೆಚ್ಚಗೆ ಕೂಡ ಆಗತ್ತೆ. ನೋಡಿ, ನೀವು ಕೆಳಗಡೆ ಹಾಸಲಿಕ್ಕೆ ಕೂಡ ಮಾಡ್ಕೋಬಹುದು, ಅಥವಾ ಬೆಡ್ ಮೇಲೆ ಹಾಸಲಿಕ್ಕೆ ಕೂಡ ಮಾಡಬಹುದು, ಅಥವಾ ಹೊತ್ಕೊಳ್ಳೋದು ಕೂಡ ನೀವು ಇದನ್ನು ಯೂಸ್ ಮಾಡಬಹುದು. ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಕಾಟನ್ ಸೀರೆ ನಾನು ತೊಗೊಂಡು, ಇದು ಈ ವೈಟ್ ಕಲರ್ ಸೀರೆ ಇದೆಯಲ್ಲ, ಇದು ಕಾಟನ್ ಸೀರೆ. ಇದನ್ನು ನಾನು ಒಂದು ತೊಗೊಂಡಿದ್ದೀನಿ, ಹಾಗೆ ಅದನ್ನು ತೊಗೊಂಡಿದ್ದೀನಿ. ನೋಡಿ, ಎರಡೂ ಸೀರೆನ ನಾನೀಗ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಿಮಗೆ ಫುಲ್ಲು ಅದನ್ನು ಕ್ಯಾಮ್ರಾದಲ್ಲಿ ಕವರ್ ಮಾಡಲಿಕ್ಕೆ ಆಗಲಿಲ್ಲ ಅನ್ನೋದಕ್ಕೆ ನಾನು ಪೇಪರಲ್ಲಿ ಇವಾಗ ತೋರಿಸಿರೋದು. ನಿಮ್ಗೆ ಹೆಂಗೆ ಮಾಡಬೇಕು ಅಂತ ಈಗ ಆಲ್ರೆಡಿ ಒಂದು ಐಡಿಯಾ ಬಂದಿರುತ್ತೆ. ನೋಡಿ, ಪೂರ್ತಿ ಸೀರೆಯನ್ನು ಹೀಗೆ ನೋಡಿ ಈ ರೀತಿ ಎರಡನ್ನೂ ಕೂಡ ನೀಟಾಗಿ ಹಾಸ್ಕೊಳ್ಬೇಕು. ಫಸ್ಟ್ ನೀವು ಹೀಗೆ ಕರೆಕ್ಟ್ ಇದೆಯಾ, ಸೀರೆ ಅಳತೆ ಕರೆಕ್ಟ್ ಇದೆಯಾ, ಒಂದು ಹೆಚ್ಚು ಒಂದು ಕಮ್ಮಿ ಇರುತ್ತೆ ಕೆಲವೊಂದು ಸೀರೆ ಆಯಿತಾ, ಅದೇ ಥರ ಕರೆಕ್ಟ್ ಅಳತೆ ಇದೆಯಾ ಅಂತ ಹೇಳಿ ಫಸ್ಟ್ ನೋಡ್ಕೊಳ್ಳಿ. ಅಳತೆ ಸರಿಯಾಗಿಲ್ಲ, ಉದ್ದ ಕಮ್ಮಿ ಇದೆ ಅಂದರೆ ಯಾವ ಸೀರೆ ಉದ್ದ ಕಮ್ಮಿ ಇರುತ್ತಲ್ವ ಆ ಸೀರೆ ಅಳತೆಯಲ್ಲಿ ನೀವು ಸೀರೆನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಕರೆಕ್ಟಾಗಿ ಸೀರೆ ಒಂದೇ ಲೆವೆಲಲ್ಲಿ ಎರಡೂ ಸೀರೆನ ನೀವು ಇಟ್ಕೊಂಡ್ಬಿಟ್ಟು, ಅಂದರೆ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಕಟ್ ಮಾಡಿ ನೀಟಾಗಿ ಇಟ್ಕೊಂಡು ನಂತರ ಇದನ್ನು ಸ್ಟಾರ್ಟ್ ಮಾಡಿ. ನೋಡಿ, ಇವಾಗ ನಾನು ಪೂರ್ತಿ ಸೀರೆನ ಒಂದರ ಮೇಲೆ ಒಂದು ಹೀಗೆ ಹಾಕಿಬಿಟ್ಟು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ಇವಾಗ ನೋಡಿ, ಎರಡೂ ಸೀರೆಯನ್ನು ನಾನು ಈ ರೀತಿ ನೋಡಿ ಈಗ ಹಾಸ್ಕೊಂಡಿದ್ದೀನಿ. ಈಗ ನೋಡಿ, ಒಂದರ ಕೆಳಗೆ ಒಂದರಂತೆ ಸೀರೆ ಕೆಳಗಡೆ ಒಂದು ಸೀರೆ ಹಾಕ್ಕೊಂಡಿದ್ದೀನಿ, ಹಾಗೆ ಮೇಲ್ಗಡೆ ಇನ್ನೊಂದು ಸೀರೆನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ನೋಡಿ, ಕಾಟನ್ ಸೀರೆ ಮೇಲ್ಗಡೆ ಭಾಗದಲ್ಲಿ ಮಾಡಿ, ಒಳಗಡೆ ಭಾಗದಲ್ಲಿ ಈ ಥರ ಸೀರೆನ ಹಾಕಬಹುದು. ಬಟ್ ನಾನಿಲ್ಲಿ
ನೋಡಿ, ನೀವು ಇಲ್ಲಿ ರಜಾಯಿ ಹೊಲಿಯುವಾಗ ಕಾಟನ್ ಸೀರೆ ತಗೊಂಡು ಈ ರೀತಿ ರಜಾಯಿನ ಹೊಲಿದ್ರೆ ತುಂಬಾ ಬೆಚ್ಚಗಾಗುತ್ತೆ, ಹಾಗೆ ಕೆಳಗಡೆ ಹಾಕಿದಾಗ ಜರಿಯೋದಿಲ್ಲ,
ಆಗ ತುಂಬಾ ನೀಟಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಪೂರ್ತಿ ಸೀರೆಯನ್ನು ನಾನೇನು ಮಾಡ್ತಾಯಿದ್ದೀನಿ, ಪೂರ್ತಿ ನೋಡಿ ಹೀಗೆ ಫುಲ್ ಸೀರೆನ ಈ ರೀತಿ ಹಾಸ್ಕೊಂಡಿದ್ದೀನಿ. ನೀವು ಈ ರೀತಿ ಪೂರ್ತಿ ಸೀರೆನ ಹಾಸ್ಕೊಂಡ್ಬಿಟ್ಟು ನಂತರ ಅದನ್ನು ಅರ್ಧ ಭಾಗದಲ್ಲಿ ಮತ್ತೆ ಮಡಚಬೇಕು. ಆಗ ನಿಮಗೆ 4 ಪದರ ಸಿಗುತ್ತೆ. ಈಗ 2 ಪದರ ಇದೆಯಲ್ಲ, 4 ಪದರ ಸಿಗುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದು ಇವಾಗ. ನೋಡಿ, ರೆಡ್ ಕಲರ್ ಒಂದು, ಹಾಗೆ ವೈಟು, ಹಾಗೆ ಮತ್ತೆ ವೈಟು, ಮತ್ತೆ ರೆಡ್ಡು. ಮೇಲೆ ಕೆಳಗಡೆ ಎರಡಲ್ಲೂ ಕೂಡ ನಿಮಗೆ ರೆಡ್ ಬಂದಿರೋದು ಕಾಣಿಸ್ತಿದೆ ಅಲ್ವಾ? ಒಳಗಡೆ ಭಾಗದಲ್ಲಿ ನಿಮಗೆ ವೈಟ್ ಸೀರೆ ಹೋಗಿದೆ. ನೋಡಿ, ಈ ರೀತಿ.
ನೋಡಿ ಈ ರೀತಿ ನೋಡಿ, ಒಳಗಡೆ ಒಂದು ಸೀರೆ ಇದೆ, ಹಾಗೆಯೇ ಮೇಲ್ಗಡೆ ಒಂದು ಸೀರೆ ಇದೆ. ಎರಡನ್ನೂ ಕೂಡ ಹಾಸ್ಕೊಂಡು ನಾನು ಮಿಡಲ್ನಲ್ಲಿ ಮಡಚ್ಕೊಂಡ್ಬಿಟ್ಟು ನಾನು ನೋಡಿ 4 ಪದರಲ್ಲಿ ನೋಡಿ ಈಗ ಈ ರೀತಿ ಮಡಚ್ಕೊಂಡಿದ್ದೀನಿ. ಈ ರೀತಿ ಮಡಚ್ಕೊಂಡ ನಂತರ ಏನು ಮಾಡಬೇಕು ಹೇಳಿ, ಪೂರ್ತಿ 4 ಬದಿಯಲ್ಲೂ ಇದನ್ನು ಹೊಲಿಗೆ ಹಾಕ್ಕೊಂಡು ಬರಬೇಕು. 4 ಬದಿಯಲ್ಲೂ ಪೂರ್ತಿ ನೀಟಾಗಿ ನೀವು ಕೈಯಲ್ಲಿ ಬೇಕಾದರೂ ಹೊಲಿಗೆ ಹಾಕೋಬಹುದು ಅಥವಾ ಮಿಷಿನಲ್ಲಿ ಬೇಕಾದರೂ ಹೊಲಿಗೆ ಹಾಕ್ಕೊಳ್ಬಹುದು. ಬಾಳಿಕೆ ಚೆನ್ನಾಗೇ ಬರುತ್ತೆ. ಈ ರೀತಿ ನಾವು ಮನೆಯಲ್ಲೇ ಮಾಡ್ಕೊಂಡ್ಬಿಟ್ರೆ ಅಂಗಡಿಯಿಂದ ತರೋ ಗೋಜೆ ಇರೋದಿಲ್ಲ. ತುಂಬ ನಾವು ಈ ಥರ ಐಟಮ್ಸ್ಗಳಿಗೆ ಸುಮ್ಮನೆ ಹಣ ವ್ಯರ್ಥ ಮಾಡ್ತೇವೆ. ಇಷ್ಟೆಲ್ಲ ನಮಗೆ ಗೊತ್ತಿದ್ದರೂ ಕೂಡ ಹಣ ಯಾಕೆ ವ್ಯರ್ಥ ಮಾಡಬೇಕು ಅಲ್ವಾ? ಮನೆಯಲ್ಲಿರೋ ಬಟ್ಟೆಗಳನ್ನು ಉಪಯೋಗಿಸ್ಬಿಟ್ಟು ನಾವು ಈ ರೀತಿ ಯೂಸ್ ಮಾಡ್ಕೋಬಹುದು. ನೀವು ಹಾಸಿಗೆ ಮೇಲೆ ಹಾಸಲಿಕ್ಕೂ ಅನುಕೂಲ ಆಗುತ್ತೆ ಇದು, ಅಥವಾ ನೀವೆಲ್ಲಾದರೂ ಹೊರಗಡೆ ಹೋಗಿದ್ದರೆ ಅದನ್ನು ನೀವು ಕೆಳಗಡೆ ಹಾಸ್ಕೊಂಡ್ಬಿಟ್ಟು ಕೂರ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಈ ರೀತಿ 4 ಬದಿಯಲ್ಲೂ ಹೊಲಿಗೆ ಹಾಕೊಂಡ ನಂತರ ನೋಡಿ, ನಾನೀಗ ತೋರಿಸ್ತಾ ಇದ್ದೀನಲ್ಲ, 4 ಬಟ್ಟು ಬಿಟ್ಟು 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 ನಾನು ಮತ್ತೆ ಮಿಡಲ್ನಲ್ಲಿ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಹೀಗೇ ಪೂರ್ತಿ ಸೀರೆಯನ್ನು ಕೂಡ 4 ಬಟ್ಟು ಹೀಗೆ ಬಿಟ್ಬಿಟ್ಟು ನೀವು ಹೊಲಿಗೆ ಹಾಕ್ಕೊಂಡು ಬರಬೇಕಾಗತ್ತೆ. ನೀವು ಬೇರೆ ಏನಾದ್ರು ಅಳತೆ ಕೂಡ ಮಾಡ್ಕೋಬಹುದು. 4 ಇಂಚು ಬಿಟ್ಬಿಟ್ಟು 4 ಇಂಚು ಬಿಟ್ಟು ನೀವು ಹೊಲಿಗೆನ ಹಾಕ್ಕೊಳ್ಬಹುದು. ನೋಡಿ ಈ ರೀತಿ ಫಸ್ಟ್ ನೀವು ಅಂದ್ಕೊಂಡ್ಬಿಟ್ಟು ಹೀಗೆ ಪೂರ್ತಿ ಹಾಸ್ಕೊಂಡು ನಂತರ ಹೊಲಿಗೆ ಹಾಕ್ಕೋಬಹುದು. ಕೆಳಗಡೆನೆ ನೀವು ಫ್ಲೋರ್ ಮೇಲೆ ಇದನ್ನು ಸೀರೆನ ಹಾಸ್ಕೊಂಡು ಕೈಯಲ್ಲಿ ಹೊಲಿಗೆ ಹಾಕೋದಾದರೆ ಫಸ್ಟು ಗುಂಪಿನಿಂದ ಅಲ್ಲಲ್ಲಿ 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 ನೀವು ಹಾಕ್ಕೊಂಡು ನಂತರ ಹೊಲಿಗೆ ಹಾಕ್ಕೊಳ್ಳಿ. ಆವಾಗ ಸೀರೆ ಜಾರೋದಿಲ್ಲ, ನಿಮಗೆ ಸೀರೆ ಆಚೆ ಈಚೆ ಆಗೋದಿಲ್ಲ, ನೀಟಾಗಿ ಬರುತ್ತೆ. ನೋಡಿ, ಹಿಂದಿನ ಕಾಲದಲ್ಲೆಲ್ಲ ಕೌದಿ ಅಂತ ಹೊಲಿತಿದ್ರಲ್ವ, ಅವರೆಲ್ಲ ಹಾಗೇನೆ ನೀಟಾಗಿ ಕೈಯಲ್ಲೇ ಹೊಲಿತಾಯಿದ್ರು. ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ. ನೋಡಿ ಈಗ ನೋಡಿ, ನಾನು ಈ ರೀತಿ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಈಗ ನಾನು ಬೆಡ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ನಿಮಗೆ ಅದು ನಾನಿಲ್ಲಿ ಮೇಲ್ಗಡೆ ಇನ್ನೊಂದು ಸೀರೆ ಹಾಕಿದ್ದೀನಿ. ಸೊ ಹಾಗಾಗಿ ಇದು ಇನ್ನೊಂದು ಸೀರೆದು ಮೇಲ್ಗಡೆ ಬಂದಿದೆ. ಆ ಸೀರೆ ಅಲ್ಲದೇ ಮತ್ತೊಂದು ಸೀರೆ ಹಾಕಿದ್ದೀನಿ. ಇಲ್ಲಿ 3 ಸೀರೆ ಹಾಕಿರೋದಿದೆ. ಅದು ತುಂಬ ತೆಳುವಾಯಿತು ಅಂತ ಹೇಳಿ ನಾನು 3 ಸೀರೆ ಇಲ್ಲಿ ಯೂಸ್ ಮಾಡಿದ್ದೀನಿ. ನೋಡಿ ಈ ರೀತಿ ಪೂರ್ತಿಯಾಗಿ ನಾನು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ ಮಿಡಲ್ನಲ್ಲೂ ಕೂಡ ನಾನು 4 ಇಂಚ್ ಬಿಟ್ಟು ಬಿಟ್ಟು ನಾನು ಮತ್ತೆ ಹೊಲಿಗೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೆಡ್ ಮೇಲೆ ಬೇಕಾದರೂ ಹಾಕ್ಬೋದು, ಅಥವಾ ಹಾಲಲ್ಲಿ ಕೆಳಗಡೆ ಹಾಕ್ಕೊಂಡು ಕೂತ್ಕೋಬೋದು, ಅಥವಾ ನೀವೆಲ್ಲಾದರೂ ಪಿಕ್ನಿಕ್ ಹೋಗಿದ್ದರೆ ಅಲ್ಲಿ ಕೂಡ ಕೆಳಗಡೆ ಹಾಸಲಿಕ್ಕೆ ಅನುಕೂಲ ಆಗುತ್ತೆ, ಅಥವಾ ಹೊದಿಲಿಕ್ಕೂ ಕೂಡ ಇದು ತುಂಬಾ ಪರ್ಫೆಕ್ಟ್ ಅಂತಲೇ ಹೇಳಬಹುದು. ತುಂಬ ಚೆನ್ನಾಗಾಗುತ್ತೆ.
ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನಿಮಗೂ ಕೂಡ ಆಸೆ ಆಗ್ತಿದೆ ಅಲ್ವಾ, ಇದೇ ರೀತಿಯೇ ನಾವೂ ರೀಯೂಸ್ ಮಾಡಬೇಕು ಸೀರೆಗಳನ್ನು. ಅಯ್ಯೋ ಮನೇಲಿ ಇಷ್ಟೊಂದು ಸೀರೆ ಇದೆ, ನಮಗೆ ಈ ಐಡಿಯಾ ಬಂದೇ ಇಲ್ಲ ಅಂತ ಹೇಳಿ ನೀವು ಕೂಡ ಖಂಡಿತ ಅಂದ್ಕೊಂಡಿರ್ತೀರಾ ಅಲ್ವಾ. ಇನ್ನೂ ಯಾಕೆ ತಡ ಮಾಡ್ತೀರಾ? ನೋಡಿ ಎಷ್ಟು ಸುಲಭವಾಗಿ ಈಸಿಯಾಗಿ 10ರಿಂದ 15 ನಿಮಿಷದಲ್ಲಿ ಇಂಥ ಒಳ್ಳೆಯ ಐಟಮ್ನ ನಾವು ರೆಡಿ ಮಾಡ್ಬೋದು ಅಂತ ತಿಳ್ಕೊಂಡ್ರಿ ಅಲ್ವಾ. ಪೂರ್ತಿ ನೀಟಾಗಿ ಇದನ್ನು ನಾವು ಮಾಡಬಹುದು ಜಸ್ಟ್ 15 ನಿಮಿಷದಲ್ಲಿ. ನಾವು ಸ್ವಲ್ಪ ಕಷ್ಟಪಟ್ಟರೆ ಸಾಕು, ತುಂಬ ಉಳಿತಾಯದ ಟಿಪ್ಸ್ ಅಂತಲೇ ಹೇಳ್ಬೋದು. ಏನಂತೀರಾ? ನೋಡಿ, ಈಗ ನಾನು ಕಿಂಗ್ ಸೈಡ್ ಬೆಡ್ಗೆ ಡಬಲ್ ಕಾಟ್ಗೆ ನಾನು ಈ ಸೀರೆನ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ಏನಿಲ್ಲ ಅಂದ್ರೂ 3 ಜನ ಆರಾಮಾಗಿ ಹೊದ್ಕೊಂಡು ಮಲಗಬಹುದು, ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ 1 ರೂಪಾಯಿ ಖರ್ಚಿಲ್ದೇ ಎಷ್ಟು ಸುಂದರವಾಗಿರುವಂತಹ ರಜಾಯಿನ ಹೊಲಿಬಹುದು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ. ಕೆಳಗಡೆ ಹಾಸಿ ನೀವು ಮಕ್ಕಳಿಗೆ ಆಟ ಆಡಲಿಕ್ಕೆ ಅಂತ ಹೇಳಿ ನೀವು ಇದನ್ನು ಕೆಳಗಡೆ ಹಾಸಿಬಿಟ್ಟು ನೀವು ಬಿಡಬಹುದು ನೋಡಿ, ಅಥವಾ ಕೆಳಗಡೆ ಇದೊಂದೇ ಹಾಸಿಬಿಟ್ಟು ನೀವು ಆರಾಮಾಗಿ ಮಲ್ಕೋಬಹುದು. ತುಂಬಾ ಚೆನ್ನಾಗಾಗುತ್ತೆ. ತುಂಬ ಜನ ಬಂದಿದ್ದಾರಪ್ಪ, ನಮ್ಮ ಹತ್ರ ಅಷ್ಟೊಂದು ಬೆಡ್ಡಿಲ್ಲ ಅನ್ನೋರು ಈ ರೀತಿ ಕೌದಿಗಳನ್ನು ಮಾಡಿಬಿಟ್ಟು ನೀವು ಕೆಳಗಡೆ ಹಾಸಿ ಅದನ್ನು ಮಲಗಲಿಕ್ಕೆ ಅಂತ ಕೂಡ ಯೂಸ್ ಮಾಡಬಹುದು. ಸ್ವಲ್ಪ ದಪ್ಪಾಗಿ ಇರೋದ್ರಿಂದ ಮಲಗಲಿಕ್ಕೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನಮಗೆ ತಿಳಿಸ್ಲಿಕ್ಕೆ ಮರಿಬೇಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಆ ಬೆಲ್ ಬಟನ್ನಲ್ಲಿ ಆಲ್ ಅನ್ನೋ ಆಪ್ಷನನ್ನು ನೀವು ಕ್ಲಿಕ್ ಮಾಡಿದರೆ ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, 1 ರೂಪಾಯಿ ಖರ್ಚಿಲ್ದೇ ಮನೆಯಲ್ಲೇ ಉಟ್ಟು ಬಿಟ್ಟಿರುವ ಸೀರೆಗಳಿಂದ ನಾವು ಹೇಗೆ ದುಬಾರಿಯಾದಂತಹ ವಸ್ತುವನ್ನು ರೆಡಿ ಮಾಡ್ಬೋದು ಅಂತ ಹೇಳಿ. ಇದನ್ನೇ ನೀವು ಅಂಗಡಿಯಲ್ಲಿ ತಗೊಳ್ಳಿಕ್ಕೆ ಹೋದರೆ ತುಂಬಾ ರೇಟ್ ಆಗುತ್ತೆ. ನೋಡಿ, ನಾವು ಒಂಚೂರು ಕೂಡ ಖರ್ಚು ಮಾಡ್ದೇ ಎಷ್ಟು ಈಸಿಯಾಗಿ ರೆಡಿ ಮಾಡಿದ್ವಿ ಅಂತ.
ನಿಮ್ಮ ಮನೆಯಲ್ಲಿ ಏನಾದರೂ ಸಿಕ್ಕಾಪಟ್ಟೆ ಹಳೆ ಬಟ್ಟೆಗಳಿದೆಯಾ, ಮೂಟೆ ಕಟ್ಟಿ ಏನಾದರೂ ಮೇಲ್ಗಡೆ ಇಟ್ಟಿದ್ದೀರಾ, ಚಿಂತೆನೇ ಮಾಡಬೇಕಾಗಿಲ್ಲ. ಚಿಟಿಕೆ ಹೊಡೆಯುವಷ್ಟರಲ್ಲಿ ಆರಾಮಾಗಿ ನೀವು ನಾನೀಗ ತೋರಿಸ್ಕೊಡ್ತಿರೋ ವಿಡಿಯೋದನ್ನು ನೀಟಾಗಿ ನೋಡ್ಕೊಂಡು ಬಿಟ್ಟರೆ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ, ಇವಾಗ ನಾನಿಲ್ಲಿ ಹಾಕಿ ಬಿಟ್ಟಿರುವಂತಹ ಒಂದು ಹಳೆಯ ಕುರ್ತಾನ ತೊಗೊಂಡಿದ್ದೀನಿ. ಈ ಹಳೆಯ ಕುರ್ತಾನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ವಸ್ತುನ ಹೇಗೆ ರೆಡಿ ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಸೊ ನೀವೇನು ಮಾಡಬೇಕು, ವಿಡಿಯೋನ ಎಂಡ್ವರೆಗೂ ಮಿಸ್ ಮಾಡ್ದೇ ನೋಡಬೇಕು. ಆವಾಗ ನೋಡಿ ನಿಮಗೆ ಕ್ಲಿಯರಾಗಿ ಕ್ಲಾರಿಟಿ ಸಿಗುತ್ತೆ ಏನು ಮಾಡ್ತಿದ್ದಾರೆ ಅಂತ ಹೇಳಿ. ನೋಡಿ, ನಾನು ಕುರ್ತಾನ ಫಸ್ಟು ತೊಗೊಂಡ್ಬಿಟ್ಟು ಅದರ ಮೇಲ್ಬದಿಯಲ್ಲಿ ಇರುತ್ತಲ್ಲ ನಾವು ಈಗ ಸ್ಲೀವ್ಸು ಹಾಗೆ ಈ ಕಾಲರ್ ಇದನ್ನು ನಾನೀಗ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿದ ಮೇಲೆ ನಮಗೆ ನೋಡಿ ಈ ರೀತಿ ಪೀಸ್ ಸಿಗುತ್ತೆ. ನೋಡಿ, ಹೀಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಾಟನ್ ಕುರ್ತಾ ಆದ್ರಂತೂ ತುಂಬಾ ಒಳ್ಳೆಯದು. ಕಾಟನ್ ಕುರ್ತಾ ಆದ್ರೇ ನಿಮಗೆ ಇಲ್ಲಪ್ಪ ನಮ್ಮ ಮನೆಯಲ್ಲಿ ಹಳೆಯ ಕುರ್ತಾ ಇಲ್ಲ ಅನ್ನೋರು ಇದರ ಬದಲಾಗಿ ನೀವು ಹಳೆಯದಾದಂತಹ ಟವಲನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ನಾನು ಇಲ್ಲಿ ಹಳೆಯದಾದಂತಹ ಒಂದು ಬೆಡ್ಶೀಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ನೋಡಿ, ಈ ಬೆಡ್ಶೀಟು ತುಂಬಾ ಹಳೆಯದಾಗಿದೆ, ನಮಗೆ ಇದು ಬೇಡ ಅಂತ ಬಿಸಾಕ್ತೀವಲ್ವ, ಆ ರೀತಿ ಬೆಡ್ಶೀಟ್ಗಳನ್ನು ನೀವು ಬಿಸಾಕೋ ಬದಲು ನೋಡಿ ನಾನೀಗ ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಉಪಯೋಗ ಮಾಡ್ಕೋಬಹುದು. ಏನಕ್ಕಪ್ಪ ಯೂಸ್ ಆಗುತ್ತೆ ಅನ್ನೋದಾದರೆ, ಫಸ್ಟ್ ನೀವು ಈ ಬೆಡ್ಶೀಟನ್ನು ನೀಟಾಗಿ ಮಡಚ್ಕೊಳ್ಳಿ. ಅದು ಮೇಲೆ ಕೆಳಗೆ ಆಗದಿರೋಂತೆ ನೀಟಾಗಿ ಫಸ್ಟ್ ನೀವು ಇದನ್ನು ಮಡಚ್ಕೋಬೇಕಾಗತ್ತೆ. ನೋಡಿ, ನಾನೀಗ ಬೆಡ್ಶೀಟನ್ನು ಹೀಗೆ ಮಡಚ್ಕೊಂಡಿದ್ದೀನಿ. ನಂತರ ನಾವೇನು ಕಟ್ ಮಾಡಿಟ್ಕೊಂಡಿದ್ವಲ್ಲ ಈ ಕಾಟನ್ ಕುರ್ತಾನ, ಇದನ್ನು ನಾನು ಹೀಗೆ ಮೇಲ್ಗಡೆ ಹಾಸ್ಕೋತೀನಿ. ಇದ್ರ ಒಳಗಡೆ ನೋಡಿ ಎರಡು ಪದರಾಗಿ ಇರುತ್ತಲ್ವ, ಇದ್ರ ಒಳಗಡೆ ಈ ಕಾಟನ್ ಕುರ್ತಾದ ಒಳಗಡೆ ನಾನೀಗ ಹಳೆಯ ಬೆಡ್ಶೀಟನ್ನು ತೊಗೊಂಡಿದ್ನಲ್ಲ ಅದನ್ನು ಈ ಕುರ್ತಾ ಒಳಗಡೆ ಇಡ್ತಾ ಇದ್ದೀನಿ. ನೋಡಿ, ಹೀಗೆ ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗೇ ಆಗುತ್ತೆ. ನೋಡಿ, ಈ ರೀತಿ ಮೇಲೆ ಕೆಳಗೆ ಇದು ಕುರ್ತಾ ಬರುತ್ತೆ, ಹಾಗೆಯೇ ಒಳಗಡೆ ಇದು ಬೆಡ್ಶೀಟ್ ಇರುತ್ತೆ. ಬೆಡ್ಶೀಟ್ ಬದಲಾಗಿ ನೀವು ಹಳೆಯ ಟವಲ್ ಕೂಡ ನೀವು ಯೂಸ್ ಮಾಡ್ಕೋಬೋದು, ಅಥವಾ ಹಳೆಯದಾದಂತಹ ಯಾವುದೇ ಬಟ್ಟೆ ಏನಾದರೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ಬಟ್ ಫುಲ್ ನೀಟಾಗಿ ಈಕ್ವಲ್ ಆಗಿ ಇದ್ದರೆ ಒಳ್ಳೆಯದು. ಒಂದು ಹತ್ರ ಸ್ವಲ್ಪ ಉಬ್ಬು ಅಥವಾ ತೆಗ್ಗು ಅಥವಾ ಜಾಸ್ತಿ ಒಂದು ಕಡೆ ಮಡಿಕೆ ಜಾಸ್ತಿ ಬರೋದು ಈ ರೀತಿ ಬೇಡ, ಈಕ್ವಲ್ ಆಗಿದ್ದರೆ ಭಾಳನೇ ಒಳ್ಳೆಯದು. ನೋಡಿ, ಹಾಗೆಯೇ ಈ ರೀತಿ ನಾವು ಹಾಕಿ ಆದಮೇಲೆ ಮೇಲ್ಗಡೆ ನಾನೇನು ಮಾಡ್ತಾಯಿದ್ದೀನಿ, ಈ ಕುರ್ತಾನ ನೋಡಿ ಹೀಗೆ ಹೊಲಿಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ಮಿಷನ್ನಲ್ಲೇ ಹೊಲಿಗೆ ಹಾಕಬೇಕು ಅಂತ ಏನಿಲ್ಲ. ಇಲ್ಲಪ್ಪ ನಮ್ಮ ಮನೇಲಿ ಮಿಷನ್ ಇಲ್ಲ ಅನ್ನೋರು ಕೈಯಲ್ಲೇ ಆರಾಮಾಗಿ ಹೊಲಿಗೆ ಹಾಕ್ಕೊಂಡು ಬಿಡ್ಬೋದು. ನೋಡಿ, ನಾನೀಗ ಸೂಜಿ ದಾರನ ತೊಗೊಂಡ್ಬಿಟ್ಟು ರ್ಯಾಂಡಮ್ ಆಗಿ ಇಲ್ಲಿ ಒಂದು ಹೊಲಿಗೆನ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಏನಾದರೂ ಮಿಷನ್ನಲ್ಲಿ ಹೊಲಿಗೆ ಹಾಕಿದರೆ ಬಾಳಿಕೆ ತುಂಬ ದಿನದವರೆಗೂ ಕೂಡ ಬರುತ್ತೆ. ಕೈಯಲ್ಲಿ ಹಾಕ್ತೀವಿ ಅನ್ನೋದಾದರೆ ಸ್ವಲ್ಪ ಹತ್ತತ್ರ ಹಾಕಿ, ನಾನು ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಇಲ್ಲಿ ಸ್ವಲ್ಪ ದೂರ ದೂರನೇ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ನೋಡಿ, ಹಳೆ ಬಟ್ಟೆಗಳೇನಾದ್ರು ಇದ್ದರೆ, ನೀವೇನಾದ್ರು ಬುದ್ಧಿವಂತ ಮಹಿಳೆಯರಾದರೆ ಗ್ಯಾರಂಟಿ ನಮ್ಮ ಚಾನಲ್ನ ಚೂಸ್ ಮಾಡ್ತೀರಾ. ಯಾಕೆ ಅಂದರೆ ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ಇವಾಗ ಹಳೆಯ ಕುರ್ತಾ ಇದ್ದರೆ ಏನು ಮಾಡಬೇಕು, ಹಾಗೆ ಬನೀನ್ ಇದ್ದರೆ ಏನು ಮಾಡಬೇಕು, ಹಾಗೆಯೇ ಹಳೆಯ 3/4 ಇದ್ದರೆ ಏನು ಮಾಡಬೇಕು, ಪ್ಯಾಂಟ್ಗಳಿದ್ದರೆ ಏನು ಮಾಡಬೇಕು, ಅಥವಾ ಜೆಂಟ್ಸ್ ಶರ್ಟ್ ಇದ್ದರೆ ಏನು ಮಾಡಬೇಕು, ಟೀ ಶರ್ಟ್ ಇದ್ದರೆ ಏನು ಮಾಡಬೇಕು, ಸೀರೆಗಳನ್ನು ಹೇಗೆ ಯೂಸ್ ಮಾಡಬೇಕು, ನೈಟಿಗಳನ್ನು ಹೇಗೆ ಯೂಸ್ ಮಾಡಬೇಕು, ಅದನ್ನು ಮತ್ತೆ ಮರುಬಳಕೆ ಹೇಗೆ ಮಾಡಬೇಕು ಅನ್ನೋದನ್ನು ಈಗ ಆಲ್ರೆಡಿ ನಾವು ನಮ್ಮ ಚಾನಲ್ನಲ್ಲಿ ತುಂಬಾ ವಿಡಿಯೋ ಹಾಕಿದ್ದೀವಿ. ಯಾರು ನೋಡಿಲ್ವೋ ಒಂದು ಸಾರಿ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಬೆಸ್ಟ್ ಔಟ್ ಆಫ್ ವೇಸ್ಟಲ್ಲಿ ನೀವು ಚೆಕ್ ಮಾಡ್ಬೋದು. ಅಲ್ಲಿ ನಿಮಗೆ ಬೇಕಾದಷ್ಟು ವಿಡಿಯೋ ಸಿಗುತ್ತವೆ. ನೋಡಿ, ಈ ರೀತಿ ಮೇಲ್ಗಡೆ ಕುರ್ತಾನ ನಾವೀಗ ಹಾಸ್ಕೊಂಡಾದ್ಮೇಲೆ ಅಲ್ಲಿ ನಾನು ಈಗ ಹೊಲಿಗೆನ ಒಂದು ಸೈಡ್ ಹಾಕಿದ್ದೀನಿ. ಹಾಗೆಯೇ ಇದೇನೀಗ ಹೊಲಿಗೆ ಹಾಕಿದ್ದೀನಲ್ಲ, ನಾಲ್ಕೂ ಬದಿಯಲ್ಲೂ ನೀವು ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಪೂರ್ತಿ ಎಲ್ಲಿ ಎಲ್ಲಿ ಇದು ಓಪನ್ ಆಗಿದೆಯಲ್ಲ ಅಲ್ಲೆಲ್ಲ ಪೂರ್ತಿಯಾಗಿ ನೀವು ಫಸ್ಟು ಹೊಲಿಗೆ ಹಾಕ್ಕೊಂಡು ಬರಬೇಕು.
ನೀವು ನೋಡ್ತಿರ್ಬೋದು, ಇವಾಗ ನಾನು ಆಲ್ರೆಡಿ ಮೇಲ್ಗಡೆ ಒಂದು ಲೈನು ನಾನು ಹೊಲಿಗೆ ಹಾಕ್ಕೊಂಡಾಗಿದೆ. ಈಗ ನೀವು ಒಳಗಡೆ ನಾವೇನು ಬೆಡ್ಶೀಟ್ ಇಟ್ಟಿದ್ವಲ್ಲ ಅದನ್ನು ನೀಟಾಗಿದೆಯಾ, ಫುಲ್ ಎಂಡಿಂಗ್ವರೆಗೂ ಟಚ್ ಆಗಿದೆಯಾ ಅಂತ ನೋಡ್ಕೊಳ್ಳಿ. ಅದನ್ನು ನೋಡಿಕೊಂಡು ಆಮೇಲೆ ನೀವು ಪೂರ್ತಿ ಎಡ್ಜಿಗೆ ನೀವು ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಒಂದು ಬದಿಯಲ್ಲಿ ಈಗ ಹೊಲಿಗೆ ಹಾಕ್ಕೊಂಡಾಯ್ತಲ್ಲ, ಅಲ್ಲಿ ಒಂದು ನಾಟನ್ನು ಹಾಕ್ಕೊಂಡ್ಬಿಟ್ಟು ಆ ದಾರವನ್ನು ಅಲ್ಲೇ ನೀವು ಹೀಗೆ ಕಟ್ ಮಾಡಿಬಿಡಿ. ನೆಕ್ಸ್ಟು ಆ ದಾರನ ಇನ್ನೊಂದು ಸರಿ ನಾಟ್ ಹಾಕ್ಕೊಂಡು ಹೀಗೆ ನಾನೀಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನ ಆ ರೀತಿ ನೀವು ಮಿಡಲ್ನಲ್ಲಿ ನೋಡಿ, ಹೀಗೆ ಎಡ್ಜಿಗಲ್ಲ ಮಿಡಲ್ನಲ್ಲಿ ನಾನೇನು ತೋರಿಸ್ತಾ ಇದ್ದೀನಲ್ಲ ಅಲ್ಲಿ ಒಂದೊಂದೇ ನಾಟನ್ನು ಹೀಗೆ ಹಾಕಿಬಿಟ್ಟು ಒಂದು 4ರಿಂದ ಒಂದು 5-6 ಕಡೆ ನೀವು ಈ ರೀತಿ ಹಾಕ್ಕೊಳ್ಬೇಕು. ಈ ರೀತಿ ನಾಟನ್ನು ಅಲ್ಲಲ್ಲಿ ನೀವು ಹಾಕ್ಕೊಳ್ಳೋದ್ರಿಂದ ಒಳಗಡೆ ಹಾಕಿರುವಂತಹ ಬಟ್ಟೆ ಆಚೆ ಈಚೆ ಆಗೋದಿಲ್ಲ, ಸರಿಯೋದಿಲ್ಲ. ಸೊ ಒಂದೇ ಕಡೆ ಅದು ಇರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಅಲ್ಲಲ್ಲಿ ನೋಡಿ ಈ ರೀತಿ ನಾಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ತಿರ್ಬೋದು, ಒಂದು ಕಡೆ ನಾನು ನಾಟ್ ಹಾಕಿ ಆಯಿತು. ಹಾಗೆಯೇ ಅದೇ ಲೈನಲ್ಲಿ ಸ್ವಲ್ಪ ಮುಂದಕ್ಕೆ ನಾನು ಇನ್ನೊಂದು ನಾಟನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಇವಾಗ ನಿಮ್ಗೆ ಆಲ್ರೆಡಿ ಒಂದು ಐಡಿಯಾ ಸಿಕ್ಕಿರ್ಬೋದು ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ನೋಡಿ, ನಾನೀಗ ಮಾಡ್ತಾ ಇರೋದು ಡೋರ್ ಮ್ಯಾಟನ್ನು ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಹಳೇದಾದಂತಹ ಬೆಡ್ಶೀಟನ್ನು ಯೂಸ್ ಮಾಡಿಕೊಂಡು ಅಥವಾ ಈ ಹಳೇದಾದಂತಹ ನೈಟಿನ ಯೂಸ್ ಮಾಡಿಕೊಂಡು, ಕುರ್ತಾಗಳನ್ನು ಯೂಸ್ ಮಾಡಿಕೊಂಡು ಅಥವಾ ಹಳೇದಾದಂತಹ ಟವಲ್ಗಳನ್ನು ಯೂಸ್ ಮಾಡಿಕೊಂಡು ನಾವು ಎಷ್ಟು ಚೆನ್ನಾಗಿ ಮನೆಯಲ್ಲೇ ರೆಡಿ ಮಾಡಬಹುದು ಅಂತ ಹೇಳಿ. ನೋಡಿ, ಈ ರೀತಿ ನಾನು 4-5 ಹತ್ತಿರ ಈ ರೀತಿ ನಾಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾಟನ್ನು ಹಾಕ್ಕೊಂಡ್ಬಿಟ್ಟು ನಾನು ಈಗ ಏನು ತೋರಿಸ್ತಾ ಇದ್ದೀನಲ್ಲ ಹಾಗೆ ಎಡ್ಜಲ್ಲಿ ಹೀಗೆ ಮಡಚಿಬಿಟ್ಟು ನೋಡಿ, ಇಲ್ಲೂ ಕೂಡ ಹೊಲಿಗೆ ಹಾಕ್ಕೊಳ್ಬೇಕು, ಹಾಗೆ ಆ ಸೈಡ್ ಕೂಡ ಹೊಲಿಗೆ ಹಾಕಬೇಕು. ನೋಡಿ, ಅದನ್ನು ಕೂಡ ಹೀಗೆ ಮಡಚಬೇಕು. ಹೀಗೆ ಮಡಚಿಬಿಟ್ಟು ನಾಲ್ಕು ಬದಿಯಲ್ಲೂ ಅದು ಹೊಲಿಗೆ ಹಾಕ್ಕೊಂಡು ಬರ್ತೀನಿ ನಾನು ಪೂರ್ತಿಯಾಗಿ. ನೋಡಿ, ನೀವು ನೋಡ್ತಿರ್ಬೋದು ಇವಾಗ ಲಾಸ್ಟ್ ಎಂಡಿಂಗಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ನಾನೀಗ ಆಲ್ರೆಡಿ ಇವಾಗ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಹೀಗೆ ಈ ರೀತಿ ಹೊಲಿಗೆನ ನಾನು ಹಾಕ್ಕೊಂಡು ಹೋದೀನಿ ಒಂದು ಸೈಡು. ಹಾಗೆಯೇ ಇದೇ ರೀತಿಯೇ ನೀವು ನಾಲ್ಕು ಬದಿಯಲ್ಲೂ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನಾನು ಪೂರ್ತಿ ಹೊಲಿಗೆನ ನಿಮಗೆ ಫುಲ್ ಸೈಡಿಗೆಲ್ಲ ಹೊಲಿಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಫುಲ್ ನೋಡಿ ಈ ರೀತಿ ನಾನು ಸ್ಟಿಚ್ ಮಾಡ್ಕೊ ಬಂದಿದ್ದೀನಿ. ಹಾಗೆಯೇ ಮಿಡಲ್ನಲ್ಲಿ ನಾನು ಒಂದೊಂದು ನಾಟನ್ನು ಕೂಡ ಹಾಕಿದ್ದೀನಿ. ನೋಡಿ ಈ ರೀತಿ ನಿಮಗೆ ಆಲ್ರೆಡಿ ನಾನೀಗ ನಾಟ್ ಹಾಕೋದನ್ನು ಕೂಡ ತೋರಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಡೋರ್ ಮ್ಯಾಟ್ ರೆಡಿ ಆಯಿತು ಅಂತ ಹೇಳಿ ನೀಟಾಗಾಗುತ್ತೆ, ಹಾಗೆಯೇ ಜಾರೋದಿಲ್ಲ. ಇದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಜಾರೋದಿಲ್ಲ. ಕಾಲು ಒರೆಸ್ಕೊಳಕ್ಕೆ ಮೆತ್ತಗೆ ಒಳಗೆ ತುಂಬಾ ಚೆನ್ನಾಗಾಗುತ್ತೆ. ಅಕಸ್ಮಾತ್ ನಿಮಗೆ ಕಾಲು ಒರೆಸ್ಕೊಳ್ಳೋಕ್ಕೆ ಹಾಕ್ಕೊಳ್ಳೋದು ಬೇಡ ಅನಿಸಿದರೆ ನೀವು ಸ್ಟೂಲ್ಗಳಲ್ಲಿ, ಚೇರ್ಗಳ ಮೇಲ್ಗಡೆ ಕೂಡ ನೀವು ಹಾಕ್ಕೊಳ್ಬೋದು. ನೋಡಿ ಈ ರೀತಿ ನೋಡಿ ಹೀಗೆ ಸ್ಟೂಲ್ ಮೇಲೆ ಹಾಕಿ ನೀವು ಕೂತ್ಕೋಬಹುದು. ತುಂಬ ಚೆನ್ನಾಗಿ ಸಾಫ್ಟಾಗೂ ಕೂಡ ಇರುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಯೂಸ್ ಆಗಿದ್ದರೆ ಮರೀದಿನೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸ್ಟೂಲು ಹಾಗೆಯೇ ಚೇರು ಸ್ವಲ್ಪ ಹಾರ್ಡ್ ಇರೋದ್ರಿಂದ ನೀವು ಈ ಥರ ಮ್ಯಾಟನ್ನು ರೆಡಿ ಮಾಡಿಬಿಟ್ಟು ನೀವು ಅದ್ರಗಳ ಮೇಲ್ಗಡೆ ಇಟ್ಬಿಟ್ಟು ನೀವು ಕೂರಬಹುದು. ತುಂಬಾ ಸಾಫ್ಟಾಗಿ ಚೆನ್ನಾಗಾಗತ್ತೆ. ಅಥವಾ ಡೋರ್ ಮ್ಯಾಟ್ ಆಗಿ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಆವಾಗ ಕಾಲು ಜಾರೋದಿಲ್ಲ. ನೀಟಾಗಿ ನೀವು ಹೇಗೇನು ಒರೆಸ್ತಿರ್ತೀರಲ್ಲ ಅಲ್ಲೇ ಇರುತ್ತೆ. ನೋಡಿ, ಅಂಗಡಿಯಿಂದ ತಂದಿರೋ ಮ್ಯಾಟ್ಗಳೆಲ್ಲ ಕಾಲು ಜಾರುತ್ತೆ, ಸೊ ಸ್ಲಿಪ್ ಆಗೋ ಚಾನ್ಸ್ ಇರುತ್ತೆ. ಬಟ್ ಇದು ಕಾಲು ಜಾರೋದಿಲ್ಲ. ಸೊ ಹಾಗಾಗಿ ಯೂಸ್ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆ, ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.